Hi friends, welcome back to my YouTube channel. ಇವತ್ತು ನಮ್ಮ ಅತ್ತೆ ಅವರು ಏನು ಮಾಡಕತ್ತಾರ ಅಂದ್ರೆ ಅಂಬ್ರಿಕಾಯಿ, ಇದೇನಂತಾರೆ ಇದಕ್ಕೆ? ಏನಂತಾರೆ?
ಅಂಬ್ರಿಕಾಯಿ ಹ್ಞೂ.
ಅಂಬ್ರಿಕಾಯಿ ಪಲ್ಯ. ಹ್ಞೂ ನಮ್ಮ ಅತ್ತೆ ಮಾಡಕತ್ತಾರ ಇವತ್ತು. ಫಸ್ಟಿಗೆ ಒಂದು ಪಾತ್ರೆ ಇಟ್ಟಿದಾರ, ಎಣ್ಣೆ ಹಾಕಿ ಬಡ ಬಡ
ಇದು ಹಾಕ್ಲಿಲ್ಲ ಇದ್ರ ನಾ ಇದ್ರಾಗ ಹಾಕಿ ಮಾಡ್ತೀನಿ.
ಅದ್ರ ಕಲಸ್ತಿ. ಹ್ಞೂ ಕಲಸು. ಹಸಿ ಖಾರ ಮಿಕ್ಸ್ ಮಾಡಕತ್ತಾರ.
ಮ್ಯಾಗಿಂದ ಇದ್ರಾಗ ಹಾಕಿದೇನು?
ಹಾಕಿಲ್ಲ ಅದ್ರೊಳಗೆ, ಹಾಕಿಲ್ಲ
ಹಾಂ, ಹಾಕ್ಬೇಕು.
ಹಾಕಿಲ್ಲ.
ಮ್ಯಾಗಿಂದ ಹಾಕ್ಬೇಕು. ಅರಿಶಿಣ ಬೇಕು ಇದಕ್ಕೆ.
ಅರಿಶಿಣ ಬೇಕಾ?
ಹ್ಞೂ, ಅರಿಶಿಣ ಹಾಕಿದಕ್ಕೆ.
ಏನು ಅರಿಶಿಣ ಹಾಕತಿ?
ಅಯ್ಯೇ ಕೆರೆವಲ್ತಲ್ಗೆ ಇದು. ಓಯ್ಯೇ ಯವ್ವ, ಹಾಕ್ಲೆ?
ಹಾಂ ಹಾಕು ಅರಿಶಿಣ. ಯಾವ ಮಸಾಲೆ ಹಾಕಲ್ಲ ಹೇಳ್ಬೇಕು ಬಾಯಿ ತರದು.
ಹಾಂ, ಇಲ್ಲ. ಇದೇನತ್ತ?
ಸಾಕು ಬಿಡು, ಜಾಸ್ತಿ ಆಗ್ತದ.
ಹ್ಞೂ, ಎಣ್ಣಿತ್ತ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ಸಾಕಾ? ಏ ಸಾಕಾ ಇಲ್ಲ?
ಹ್ಞೂ, ಸಾಕು.
ಒಂದು ಎರಡು ಸ್ಪೂನ್ ಆದ ಎಣ್ಣೆ,
ಹ್ಞೂ, ಎರಡು ಚಮಚ.
ಎರಡು ಚಮಚ
ಹ್ಞೂ, ಇದ್ರಲ್ಲಿ ಎರಡು ಚಮಚ ಹಾಕಿನ ನೋಡು.
ಟಮಾಟ ಹಾಕತ್ತೆ, ಹಾಕು.
ಹಾಕ್ಲೆ?
ಇವು ಇವು
ಯಾವ್ದನ ಹಚ್ಚಳಪ್ಪೋ ನಮಗಿಲ್ಲಿ. ಯಾವಾಗ ಏನ ಕತ್ತೆ ನಮಗೆ, ಯಾವಾಗ ಏನವ್ವ ಯವ್ವ ತಾಯಿ, ಯಾವಾಗ ಏನೋ.
ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಬೇಕಾ?
ಹ್ಞೂ,
ಏನು ಹಂಗೆ ಹಾಕ್ಬಿಡ್ತೆ? ಈರುಳ್ಳಿ ಹಾಕ್ಬೇಕಿಲ್ಲ ಫಸ್ಟ್.
ಉಳ್ಳಾಗಡ್ಡೆ ಹಾಕ್ಲೆ? ಹಾಂ, ಉಳ್ಳಾಗಡ್ಡೆ ಹಾಕ್ಲೆ?
ಹಾಕು ಹಾಕು.
ಯವ್ವ ಏನ ಯವ್ವ ಅದ ಹಚ್ಚಿ ಬಿಟ್ಟಾಳಿಕೆ ನಮಗೆ.
ಹಾಂ
ಯಾವಾಗ ಏನ ನಡಕಡೆ.
ಆರಾಮ್ ಡಮ್ಮಿ, ನೀ ಆರಾಮಿದೆ? ಆರಾಮಿಲ್ಲ?
ಹೌದವ್ವ.
ಅವ್ವ ಕಳಿಸಿಲ್ಲ?
ಅಕ್ಕಿನ ಹೋಗಂದಳು.
ಎಲ್ಲಿ ದವಾಖಾನೆಗೆ?
ಚೆನ್ನಾಗಿ.
ಅಲ್ಲ.
ಯಾಕೆ ಉಳ್ಳಾಗಡ್ಡಿ ತೆಗ್ದಲ್ಲ?
ಈ ಎಸನತ್ತ ಬಿಡು, ಬೇಡ.
ಎಸನತ್ತವ ಅದು ಮಿಕ್ಸ್ ಮಾಡ್ಬೇಕನ?
ಹ್ಞೂ, ಎದ್ರು ಅದ್ರೊಳಗೆ ಆಯ್ತು ಅಷ್ಟೇ.
ಅದ್ರೊಳಗೆ ಇದ್ರೊಳಗೆ ಏನು ಹಾಕದನ? ಇದ್ರೊಳಗೆ ಏನು ಹಾಕಲ್ಲ, ಇಷ್ಟೇ ಮಾಡು.
ಮತ್ತೆ ಹಾಕಿನ ಇದ್ರ ಹಸಿ ಖಾರ ಇದ್ರ ಮೇಲೆ ಡಕ್ಕದ್ ಕೊಡ ಮುಚ್ಚಾಕ.
ಇನ್ನು ಮುಂದೆ ನಮ್ಮ ಅತ್ತಿಗೆ ಹೆಚ್ಚಿಗೆ ಏನು ಬೇಕಾಯ್ತು ಮುಚ್ಚ ಕೊಡ್ಲೆ?
ಮುಚ್ಚೋದು ಮತ್ತು ಇದು
ಯಾಕೆ
ಎಷ್ಟು ತಣ್ಣಗಿದೆ ಮುಸುರಿ.
ಹಾಕ್ಬೇಕಲ್ಲ.
ನೀನು ಬೆಚ್ಚಗಿದೆಲ್ಲ, ಅದಕ್ಕೆ ಹೆಂಗೆ ಅನಿಸ್ತದೆ. ನಮ್ಮ ಅತ್ತೆರು ಸೂಪರಾಗಿ ಮಾಡಕತ್ತಾರ, ಯಾವ ಮಸಾಲೆನೂ ಯೂಸ್ ಮಾಡ್ತಿಲ್ಲ.
ಹ್ಞೂ
ಅರಿಶಿಣ ಉಪ್ಪು ಅಷ್ಟೇ, ಮತ್ತೆ ಬಿಟ್ರೆ ಮತ್ತೇನು ಹಾಕಿಲ್ಲ ಅವರು.
ಬೇಕಿ ಯಾವುದಿಲ್ಲವ ಯವ್ವ.
ಹಸಿ ಖಾರ ಹಾಕ್ತೆ?
ಇದು ಇದು ಚಂದ ತಿರು.
ಮುಚ್ಚೋದು ಕೊಡ್ರಿ,
ಆಕಿನ ಆಕಿಂದ ಇದ್ರಾಗ ಮಾಡಕತ್ತ ಬಿಡು, ನೀನು ಯಾಕೆ ಹೇಳುತ್ತೆ?
ಮುಚ್ಚೋದು ಕೊಡ್ರಿ, ಮುಚ್ಚಬೇಕು.
ಇಲ್ಲ ತಡಿ,
ಪರ ಈಗ ಮಕ್ಕಂದಳಗೆ.
ಇವಾಗ ಎಲ್ಲನೂ ಹಾಕ್ಬೇಕು.
ಹ್ಞೂ
ಯಾಕೆ ಮತ್ತೆ ಯಾಕೆ ಮುಸ್ತಿ?
ಇದು ಕೊಡಗೆ ಕೈ ಹಿಡ್ಕಕ ಇವ ಕೈ ಸುಡಕತ್ತಿದವ. ನೀರು ಕೊಡ,
ರೇಣ ನೀರು ಕೊಡವ ಸರಿ ಸ್ವಲ್ಪ.
ನೀರು ಕೊಡ ಅನ್ನಕಿನ. ಹಾಕ್ಬೇಕು.
ಅದು ಸಿಂಪಲ್ಲಾಗಿ ರೆಡಿ ಆಗಿಬಿಡ್ತಾ.
ಶೇಂಗಿನ ಪುಡಿ ಹಾಕ್ಬೇಕು ಇಲ್ಲ ಇದ್ರ ಶೇಂಗಿನ ಪುಡಿ ಸರ್ ಏನು ಸಿಟ್ಲಾಗ್ಯದ ಆಕಿನ.
ಎದ್ದಳ್ಳೆ ಬಿಡು, ಜಾಕ ಮಾಡ್ಸ.
ಹ್ಞೂ
ರೆಡಿ ಆಯ್ತಾ?
ಇದು ಕುದೀತದ ಉಳ್ಳಾಗಡ್ಡಿ.
ಸ್ವಲ್ಪ ಸ್ವಲ್ಪ ಕೊಯ್ಬೇಕನ, ಜಾಸ್ತಿ ಜಾಸ್ತಿ ಹಾಕ್ಬಾರ್ದನ?
ಹ್ಞೂ ಆತು ಉಣದಿಲ್ಲತ್ತ ಸರಿಯಾಗಿ ಹಾಕ್ಬೇಕು. ಸಿದ್ದು ಜಗ್ಗಿ ಬೈತಾನತ್ ಅರ್ದಿಡ್ಬೇಕಲ್ಲ ಹಾಕ್ಲ.
ಹಾಕು. ಶೇಂಗಾ ಪುಡಿ ಅನ್ನೋದು
ಹ್ಞೂ ಶೇಂಗದ ಪುಡಿ, ಶೇಂಗದ ಪುಡಿ, ಶೇಂಗದ ಪುಡಿ ಅಂದ್ರೆ ಇದು ಆಗಲಿಲ್ಲ ನಂಗೆ. ಶೇಂಗದ ಪುಡಿ.
ಆಗಲಿಲ್ಲ.
ಹ್ಞೂ
ಆಯ್ತು ತಗಲ್ಲ. ಯಾವ
ಇವು ಉತ್ತುಕೊಂಡ್ರು ಐತಿ ಖಾರ ತಗೋ ಅವಂಗ.
ಚಡ್ಡಿ ಉಡ್ಸಲೇ.
ತಿಂತೇನ ನಿಂದ್ರಿ ಅವ. ಕಾಯ್ದಿಲ್ಲ ಎತ್ತೇವಿ ಚಟ್ ನಾನು ಸುಡೋದಿಲ್ಲ ಆರು ಇದಿಲ್ಲ. ಉರ್ತೀನಿ ಹೋಗೆಲ್ಲ ಉರ್ಲಿ ಉರ್ಮೆ ಕೊಡ್ತೀನಿ ಯಾವ.
ಸಾಕ.
ಈ ಕೆಲಸ ಇದೆ ಇನ್ನು ಸುಡೋದ ಗೊತ್ತಿಲ್ಲ.
ಜಾ
ಏನ ಈ ಇಂಥ ಸುಡು ಸುಡವ?
ಉರ್ದಲ್ಲ, ಸುಡುವಲ್ಲ.
ಸರಿ, ಸುಡ್ತಾವ ಏಸಿದಾವ ಅವು. ಓ ಆಟ ನೋಡಕ್ಕಿಲ್ಲಿ ಇಲ್ಲ.
ಹ್ಞೂ, ತೆಗಿ.
ಹ್ಞೂ, ಇಡು ಬಿಡ, ಓ ಇದು ಸುಡ್ತದ. ಓ ಓ ಆಯ್ತು. ಹಾಂ, ಏನಾ ಹೊರಗೆ ಮುಚ್ಚಿಬಿಡು.
ರೆಡಿ ಆಯ್ತಾ?
ಆ, ರೆಡಿ ಆಯ್ತು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ರೆಡಿ ಆಗಿದೆ ಇವಾಗ. Thank you for watching.